ಮಿತ್ರರ ಮಿತ್ರ ವಾಹಿನಿಯ ಎಲ್ಲ ವೀಕ್ಷಕರಿಗೂ ಸ್ವಾಗತ. ಇತ್ತೀಚೆಗೆ ಫೆಬ್ರವರಿ 26ನೇ ತಾರೀಕು ನಮ್ಮ ಆತ್ಮೀಯ ಗೆಳೆಯ, ಬೆಂಗಳೂರಿನ ಪ್ರಾರಂಭದ ದಿನದಲ್ಲಿ ನಮ್ಮ ಜೊತೆ ರೂಮೇಟ್ ಆಗಿದ್ದಂತಹ ಸುಜಿತ್ ಬರ್ಡೇಗೆ ಅಂತ ಹೇಳಿ ನಾವು ಸೋಮವಾರಪೇಟೆಗೆ ಹೋಗಿದ್ವಿ. ಆ ಒಂದು ಟ್ರಿಪ್ಪಲ್ಲಿ ನಾವು ಏನೆಲ್ಲ ಮಾಡಿದ್ವಿ, ಎಲ್ಲೆಲ್ಲಿ ಹೋಗಿದ್ವಿ ಅನ್ನೋದನ್ನು ನೋಡೋಣ ಬನ್ನಿ. ವಿಡಿಯೋ ಮಾತ್ರ ಸಿಕ್ಕಾಬಟ್ಟೆ ಮಜಾ ಇದೆ, ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ.
ನಮಸ್ಕಾರ, ನಾವು ಸೋಮವಾರಪೇಟೆ ಬಂದಿದ್ದೀವಿ. ನಮ್ಮ ದೋಸ್ತ್ ಬರ್ಡೇ ಇವತ್ತು. ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗಂತ ನಮ್ಮ ಸೋಮವಾರಪೇಟೆಯ ಸುಜಿತ್ ಅವರಿಗೆ ಧನ್ಯವಾದಗಳು. ಅವರಿಗೆ ಹ್ಯಾಪಿ ಬರ್ಡೇ ಅಂತ ಹೇಳ್ತಾ, ಇವಾಗ ಈ ಸಮಯದಲ್ಲಿ ನಾವು ಆಲ್ಮೋಸ್ಟ್ 12 ಗಂಟೆ ಆಯ್ತಾ ಬಂತು. ತುಂಬಾ ದಿನಗಳ ನಂತರ ಸೋಮವಾರಪೇಟೆ ಬಂದಿದ್ದೀವಿ.
7 ವರ್ಷ ಆಯ್ತು.
ಎಷ್ಟು?
7.
ನೀನು ಒಂದು 7 ವರ್ಷ, ನಾನು ಒಂದು 7 ನಿಮಿಷ ಆಗಿದೆ. 7 ನಿಮಿಷ ಆಗಿದೆ ಬಂದು. ನಮ್ಮ ದೋಸ್ತ್ ಸಿಕ್ಕಾನ, ಅವಾಗ ಕರೆದಾನ ಬರ್ಡೇಗಂತ ಅಲ್ಲಿದ್ದ ಇಲ್ಲಿ ಬಂದೀವಿ 300-350 ಕಿಲೋಮೀಟ್ರ್. ಹೆಂಗೈತೆ ನೋಡ್ರಿ ನಮ್ಮ ಜೀವನ. ಹುಡ್ರೆಲ್ಲ ಬಂದಾರ, ಹೊಟ್ಟೆಸ್ಕೊಂಡ್ ಸಾಯಕತ್ತಾರೇನೋ ಕುಚ್ಕ ಕಟ್ಸ್ಯಾನಂತ ಮಗ ಬಿರಿಯಾನಿ ಕಟ್ಸಂದ್ರೆ ಏನ್ ಹೇಳಣ, ಕುಚ್ಕ ಕಟ್ಸಿನಂತಾರ.
ಇನ್ನು 12 ಗಂಟೆಗೆ ಸರಿಯಾಗಿ ಕೇಕ್ ಕಟ್ ಮಾಡಿದ್ವಿ, ಬರ್ಡೇ ಸೆಲೆಬ್ರೇಷನ್ ಮಾಡಿದ್ವಿ. ನಾವು ಸ್ಟೇ ಮಾಡಿರುವಂಥ ರೆಸಾರ್ಟಲ್ಲಿ ಟಾಪ್ ಫ್ಲೋರಲ್ಲಿ ತುಂಬಾ ಮಜವಾಗಿತ್ತು. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ಪ್ರಶಾಂತವಾಗಿರುವಂಥ ಕೊಡಗಿನ ವಾತಾವರಣ ನಮಗೆ ಬಹಳನೇ ಖುಷಿ ಕೊಡ್ತು. ಬೆಂಗಳೂರಿನ ಟ್ರಾಫಿಕ್ ಜಂಜಾಟದಲ್ಲಿ ಯಾವಾಗಲೂ ಕೂಡ ಇದ್ದಂಥ ನಮಗೆ ಈ ಕೊಡಗು ಬಹಳನೇ ಒಂದು ರೀತಿ ತುಂಬಾ ಸುಂದರವಾಗಿ ಕಾಣೋದಕ್ಕೆ ಶುರುವಾಯಿತು. ಇನ್ನು ಸೋಮವಾರಪೇಟೆಯ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಮುಂಭಾಗದಲ್ಲಿರುವಂಥ ಒಂದು ಹೋಟೆಲಲ್ಲಿ ನಾವು ಟಿಫಿನ್ ಮುಗಿಸ್ಕೊತೀವಿ. ನೀವೀಗ ನೋಡ್ತಾ ಇರುವಂಥ ಹೋಟೆಲ್ ಏನಿದೆ, ಹೋಟೆಲ್ ಮಲಬಾರ್. ಇಲ್ಲಿ ನಮ್ಮದು ಟಿಫನ್ ಮುಗಿಯುತ್ತೆ. ಅದಾದಮೇಲೆ ಟ್ರಿಪ್ ಎಲ್ಲಾದರೂ ಒಂದು ಕಡೆ ಹೋಗೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ತೀವಿ. ಗೂಗಲ್ ಆಂಟಿನ ನಿಯರೆಸ್ಟ್ ಪ್ಲೇಸ್ ಯಾವುದಿದೆ ಅಂತ ಕೇಳಿದಾಗ ಮಲ್ಲಳ್ಳಿ ಫಾಲ್ಸ್ ಅಂತ ಹೇಳ್ತಾಳೆ. ಸರಿ ಆಯಿತು, ಮಲ್ಲಳ್ಳಿ ಫಾಲ್ಸ್ಗೆ ಹೋಗೋಣ ಅಂತ ಹೋದ್ವಿ. ರೋಡ್ ಮಾತ್ರ ಸಿಕ್ಕಾಪಟ್ಟೆ ಮಜವಾಗಿತ್ತು. ಅಂತೂ ಇಂತೂ ಮಲ್ಲಳ್ಳಿ ಫಾಲ್ಸ್ ಪಾರ್ಕಿಂಗ್ ರೀಚ್ ಆಗ್ತೀವಿ. ಅದಾದಮೇಲೆ ಸೈಟ್ ಸೀಯಿಂಗ್ ನೋಡಬೇಕು, ಆ ವಾಟರ್ ಫಾಲ್ಸ್ ನೋಡಬೇಕು ಅಂತ ಹೇಳಿ ಕೆಳಗಿಳಿಯೋದಕ್ಕೆ ಶುರು ಮಾಡ್ತೀವಿ. ಎಂಟ್ರೆನ್ಸಲ್ಲೇ ನಮಗೊಂದು ಬೋರ್ಡ್ ಕಾಣುತ್ತೆ, ಅನಿರೀಕ್ಷಿತ ಮಳೆಯಿಂದಾಗಿ ಚೆಕ್ ಡ್ಯಾಮ್ ತುಂಬಿದೆ, ಸಿಕ್ಕಾಪಟ್ಟೆ ನೀರಿದೆ, ಹುಷಾರಾಗಿ ಹೋಗಿ ಅಂತ. ಅದನ್ನು ನೋಡಿದ ತಕ್ಷಣ ತುಂಬಾ ನೀರಿರ್ಬೋದೇನೋ ಅಂತ ಹೇಳಿ ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ನಾವು ಹೋಗೋದಕ್ಕೆ ಶುರು ಮಾಡ್ತೀವಿ.
ಆದರೆ ನಮ್ಮ ನಿರೀಕ್ಷೆ ಸುಳ್ಳಾಗಿತ್ತು. ಅಲ್ಲಿ ಅಷ್ಟು ನೀರಿರಲಿಲ್ಲ. ಚಿಕ್ಕದಾಗಿ ಕಿರಿದಾಗಿರುವಂಥ ಒಂದು ಜಾಗದಲ್ಲಿ ಸ್ವಲ್ಪ ಮಟ್ಟಿಗೆ ನೀರು ಹರಿತಾ ಇತ್ತು. ತುಂಬಾ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಂದಿದ್ದು ನಮಗೆ ಒಂದು 3-4 ಜನ ಪ್ರವಾಸಿಗರು ಮಾತ್ರ ನೋಡೋದಕ್ಕೆ ಸಿಗ್ತಾರೆ. ಬರೋದೇನೋ ಬಂದಿದ್ದಾಯಿತು, ಅಟ್ಲೀಸ್ಟ್ ನೇಚರ್ ಆದರೂ ಚೆನ್ನಾಗಿ ಫೀಲ್ ಮಾಡೋಣ ಅಂತ ಹೇಳಿ ನಾವು ಜರ್ನಿನ ಮುಂದುವರಿಸ್ತೀವಿ. ಹಾಗೆ ನಡೀತಾ ನಡೀತಾ ಮಧ್ಯದಲ್ಲಿ ನಮಗೆ ಕೆಲವೊಂದು ಹಾವುಗಳು ನೋಡೋದಕ್ಕೆ ಸಿಗುತ್ತೆ, ಪಕ್ಷಿಗಳನ್ನ ನೋಡೋದಕ್ಕೆ ಸಿಗುತ್ತೆ. ಭಾರತ ದೇಶದಲ್ಲೇ ಅತ್ಯಂತ ಶುದ್ಧವಾಗಿರುವಂಥ ಗಾಳಿ ಹೊಂದಿರುವಂಥ ಕೂರ್ಗಲ್ಲಿದ್ದೀವಿ ಅನ್ನುವಂಥ ಹೆಮ್ಮೆಯೊಂದಿಗೆ ನಾವಲ್ಲಿರುವಂಥ ಮೆಟ್ಲುಗಳನ್ನ ಲೆಕ್ಕ ಹಾಕ್ತಾ ಮತ್ತೆ ರಿಟರ್ನ್ ಹತ್ತೋದಕ್ಕೆ ಶುರು ಮಾಡಿದ್ವಿ. ನಾವು ಹೋದಾಗ ಸುಮಾರು ಒಂದು 12 ಗಂಟೆ ಆಗಿರ್ಬೋದು. ಮಟಮಟ ಮಧ್ಯಾಹ್ನ, ಸಿಕ್ಕಾಬಟ್ಟೆನೇ ಬಿಸಿಲಿತ್ತು. ಕೊನೆಗೆ ನಮಗೆ ಪಕ್ಕದಲ್ಲೇ ಒಂದು ಕಾಲ್ದಾರಿ ಕಾಣುತ್ತೆ. ಆ ಕಾಲ್ದಾರಿನಲ್ಲಿ ನಡ್ಕೊಂಡು ಹೋಗುವಾಗ ಈ ಬ್ಯೂಟಿಫುಲ್ ಆಗಿರುವಂಥ ಒಂದು ಸೈಟ್ ಸೀಯಿಂಗ್ ಕೂಡ ನಮಗೆ ನೋಡೋದಕ್ಕೆ ಸಿಗುತ್ತೆ. ಆ ಬಿಸಿಲಿನ ಬೇಗೆಗೆ ನೀರಲ್ಲಿ ಆಟ ಆಡಬೇಕು ಅಂತ ಹೋಗಿದ್ದು ನಮಗೆ ನಿರಾಸೆಯಾಗಿರುತ್ತೆ. ಕೊನೆಗೆ ರಸ್ತೆ ಮಧ್ಯದಲ್ಲೇ ನಮಗೊಂದು ಪುಟ್ಟದಾದ ಜರಿ ಸಿಗುತ್ತೆ. ಕುಮಾರಧಾರ ಪರ್ವತದಿಂದ ಹರಿದು ಬರ್ತಾ ಇರುವಂಥ ನೀರಿನಲ್ಲಿ ನಾವು ಕೂತ್ಕೊಂಡು ಊಟ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಲ್ಲಿ ನಮಗೊಬ್ಬ ಗೆಳೆಯ ಸಿಗ್ತಾನೆ. ಪಾಪ ಊಟ ಮಾಡಿ ತುಂಬಾ ದಿನಗಳಾಗಿತ್ತೇನೋ, ತುಂಬಾ ಸೊರ್ಗೋಗಿರ್ತಾನೆ. ನಮ್ಮ ಜೊತೆಗೆ ಅವನಿಗೂ ಕೂಡ ಸ್ವಲ್ಪ ಇದ್ದಿದ್ದನ್ನು ಹಾಕ್ತೀವಿ. ಕೊನೆಗೆ ಅವನಿಗೆ ಬಾಯ್ ಹೇಳಿ ನಾವಲ್ಲಿಂದ ಹೊರಟಾಗ ಆ ಕಾಡು ರಸ್ತೆಯಲ್ಲೇ ನಮಗೆ ಕೆಲವೊಂದು ಕಾಫಿ ಗಿಡಗಳು ನೋಡೋದಕ್ಕೆ ಸಿಗುತ್ತೆ. ಅದನ್ನು ನೋಡ್ತಾ ಹಾಗೆ ಎಂಜಾಯ್ ಮಾಡ್ತಾ ನಮ್ಮ ಪಯಣ ಮುಂದುವರಿಯುತ್ತೆ. ಅಷ್ಟೊತ್ತಿಗಾಗಲೇ ಸಂಜೆ 5 ಗಂಟೆ ಆಗಿತ್ತು. ನಂತರ ನಾವು ಅಲ್ಲೇ ಹತ್ರದಲ್ಲಿರುವಂಥ ಬೇಳೂರು ಬಾಣೆ ಅನ್ನುವಂಥ ಒಂದು ಸ್ಥಳಕ್ಕೆ ಹೋಗ್ತೀವಿ. ಒಂದು ಟೈಮಲ್ಲಿ ಅದು ಗಾಲ್ಫ್ ಗ್ರೌಂಡ್ ಆಗಿತ್ತಂತೆ. ಫೋಟೋಶೂಟ್ಗೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಹಾಗಾಗಿ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹೋಗಿ ಕೆಲವೊಂದು ಫೋಟೋಗಳನ್ನು ಕ್ಲಿಕ್ ಮಾಡ್ಕೊಂಡ್ವಿ. ನಂತರ ಅಲ್ಲಿಂದ ಹೊರಡೋ ಅಷ್ಟೊತ್ತಿಗೆ ಸುಮಾರೊಂದು 7 ಗಂಟೆ ಆಗಿತ್ತು. ನಮ್ಮ ಸ್ನೇಹಿತ ಸುಜಿತ್ ಬರ್ತಡೆಗೆ ಎಲ್ಲ ಪ್ರಿಪ್ರೇಷನ್ಸ್ಗಳು ಶುರುವಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕೊಡಗಿನ ಶಾಸಕರಾದಂಥ ಡಾಕ್ಟರ್ ಮಂತರ್ಗೌಡ ಅವರು ಕೇಕ್ ಕಟ್ ಮಾಡಿ ಶುಭಾಶಯಗಳನ್ನು ಹಾರೈಸಿದರು. ಮತ್ತೆ ನಾವೆಲ್ಲ ಒಟ್ಟಾಗಿ ರೂಮ್ಮೇಟ್ಸ್ಗಳ ಪರವಾಗಿ ಮತ್ತೊಂದು ಸ್ಪೆಷಲ್ ಆಗಿರುವಂತಹ ಕೇಕ್ನ ವೇದಿಕೆ ಮೇಲೆ ಕಟ್ ಮಾಡಿ ಸಂಭ್ರಮ ಪಟ್ವಿ.
ಈತ ನನ್ನ ಆತ್ಮೀಯ ಗೆಳೆಯ ಸಂತು ಅಂತ ಹೇಳಿ 2005ರಿಂದ ನನ್ನ ಕ್ಲಾಸ್ಮೇಟು. ಅದಾದಮೇಲೆ ನಾವು ಎಜುಕೇಷನ್ ಮುಗಿಸಿ ಬೆಂಗಳೂರಲ್ಲಿ ಒಟ್ಟಿಗೆ ರೂಮಲ್ಲಿದ್ವಿ. ಸುಮಾರು ಒಂದು 2017ರವರೆಗೂ ಜೊತೆಲಿದ್ದು. ಈಗ ಒಂದು 5-6 ವರ್ಷ ಆದಮೇಲೆ ಮತ್ತೆ ನಾವು ಭೇಟಿಯಾಗಿದ್ದು. ಏನು ಹೇಳ್ತೀಯ ಸಂತು ಈಗ?
ಅದೇ ಇವಾಗ ಈ ದಿನ ಫೆಬ್ರವರಿ 26 ನಮ್ಮ ಸ್ನೇಹಿತನ ಬರ್ತಡೇ ಪ್ರಯುಕ್ತ
ಹ್ಞೂ
ಬೆಂಗಳೂರಿಂದ ಮತ್ತೆ ಭೇಟಿಯಾಗಿರೋದು ನನ್ನ ಒಂದು ಅವಿಸ್ಮರಣೆ ಅಂತ ಹೇಳಕ್ ಬಯಸ್ತೀನಿ.
ಓಕೆ, ಭಾಳ ವರ್ಷ ಆದ್ಮೇಲೆ ನಾವೆಲ್ಲ ಮೀಟ್ ಆಗಿದ್ದು, ಜೊತೆನಲ್ಲಿ ಸೇರಿದ್ದು.
ಭಾಳ ವರ್ಷ ಅಂದರೆ ಬಹಳನೇ ವರ್ಷ.
ಹಾಂ
ಅಟ್ಲೀಸ್ಟ್ ಫೋನಲ್ಲಿ ಕೂಡ ಮಾತಾಡ್ತಿರ್ಲಿಲ್ಲ.
ಹಂಗಾಗಿದೆ ಪರಿಸ್ಥಿತಿ.
ಹಾಂ
ಪರಿಸ್ಥಿತಿ ಅದು ಸಂಸಾರ, ಏನು ಮಾಡೋಕ್ಕಾಗಲ್ಲ.
ಹ್ಞೂ
ಈಗ ಅದಕ್ಕೆಲ್ಲ ನೋವು ಪಟ್ಕೊಳ್ಳೋಕ್ಕೂ ಆಗಲ್ಲ.
ಹ್ಞೂ
ಫ್ರೆಂಡ್ಸ್ ಫಾರ್ ಎವರ್ ಅಷ್ಟೇ, ಮುಗೀತು.
ಹ್ಞೂ ಓಕೆ, ನೆಕ್ಸ್ಟ್ ನಮ್ಮ ಭೇಟಿ ಯಾವಾಗ ಮತ್ತೆ?
ಇಂದು ಶಾದಿ ಭಾಗ್ಯ ಯಾವಾಗ ನಿಮ್ದು, ಅವಾಗ ಬರ್ತೀವಿ.
ಮದುವೆ, ನನ್ನ ಮದುವೆ ಟೈಮಲ್ಲಿ ಆದಷ್ಟು ಬೇಗ ಒಂದು.
ಹಾಂ ಹ್ಞೂ okay, thank you so much Sujith, happy birthday.
ನಾನು
Thank you sir.
Okay, ಇವಾಗ ಭಾಳ ವರ್ಷ ಆದಮೇಲೆ ನಾವೆಲ್ಲ ಜೊತೆನಲ್ಲಿ ಸೇರಿದ್ದೀವಿ. ಇವತ್ತು ಬರ್ಡೇ ಆಚರಿಸ್ಕೊತಾ ಇದ್ದೀರಾ, ಜೊತೆನಲ್ಲಿ ಜಿಲ್ಲಾ ಪಂಚಾಯತಿಗೂ ಕೂಡ ನಿಲ್ತಾ ಇದೀಯ ಅಂತ ಗೊತ್ತಾಯ್ತು. ಭಾಳ ಸಂತೋಷ. ನಾವೆಲ್ಲ ಬೆಂಗಳೂರಿಂದ ಬಂದ್ವಿ. ಹೆಂಗ ಅನ್ನಿಸ್ತದೆ ಸುಜಿತ್?
ಹೇಗೆ ಹೇಳೋದು, ಸ್ನೇಹಿತರ ಸಹಕಾರ, ನಮ್ಮ MLA ಅವರ ಸಹಕಾರ, ಮತ್ತು ನಮ್ಮ ಏನು ಮಂತರ್ಗೌಡ ಅಭಿಮಾನಿ ಬಳಗದ ಗೆಳೆಯರ ಸಹಕಾರ, ನನ್ನ ಬ್ರದರ್ಸು ಸುಮಾರು ಜನ ಇದ್ದಾರೆ, ಒಬ್ಬೊಬ್ಬರು ಹೆಸರು ಹೇಳೋಕ್ಕಾಗಲ್ಲ. ಎಲ್ಲರ ಸಹಕಾರದಿಂದ ಇಲ್ಲಿ ಮಟ್ಟ ಬಂದಿದ್ದೀನಿ. ದೇವ ಮುಂದೆ ಏನಾದ್ರು ಅವಕಾಶ ಕೊಟ್ಟರೆ ಖಂಡಿತವಾಗ್ಲೂ ZP ticket ತೊಗೊಂಡು ಜನಗಳಿಗೆ ಸೇವೆ ಮಾಡೋಂಥ ಆಸೆ ಇದೆ, ಸಿಗಲಿ ಅಂತ ಕೇಳ್ಕೊತೀನಿ.
ಓಕೆ, ಇದು ನಿನ್ನ ಬಗ್ಗೆ ಆಯಿತು. ಇವಾಗ ನಾವೆಲ್ಲ ಬೆಂಗಳೂರಿಂದ ಬಂದ್ವಿ ನಿನ್ನ ಬರ್ಡೇ ಸೆಲೆಬ್ರೇಷನ್ಗೆ. ನೈಟ್ ಎಲ್ಲ ಸೆಲೆಬ್ರೇಟ್ ಮಾಡಿದ್ದು ಹೆಂಗ ಅನ್ನಿಸ್ತು?
ನನ್ನ ಫ್ರೆಂಡ್ಸ್ ಬಗ್ಗೆ ನೋ ಮೋರ್ ಮಾತು, ಯಾಕಂದರೆ ಅವರು ಅಪರಂಜಿ. 8 ವರ್ಷ, 13 ವರ್ಷ, 15, 20 ವರ್ಷ ಸ್ನೇಹಿತರು. ಲಾಸ್ಟ್ 7 ಇಯರ್ಸಿಂದ ನಾವು ಅವ್ರನ್ನ ಭೇಟಿ ಆಗಲಿಕ್ಕೆ ಚಾನ್ಸಸ್ ಸಿಗಲಿಲ್ಲ. ಮತ್ತೆ ಅವರು ನನ್ನ ಬರ್ಡೇ ಗೊತ್ತಾಗಿ ಖುಷಿಯಾಗಿ ಬಂದಿದ್ದಾರೆ. ನಾನು ಅವ್ರನ್ನ ಹೃದಯದಿಂದ ಸ್ವಾಗತಿಸ್ತೀನಿ. ಅದರಲ್ಲಿ ಸಂತು, ಡಿಂಗ, ಮಂಜು, ಉಳಿದವ್ರು ಸುಮಾರು ಜನ ಬೋರ್ಡ್ ಬಂದಿಲ್ಲ.
ಹಾಂ
ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದ. ನಾನು ಯಾವತ್ತೂ ನಿಮ್ಮ ಜೊತೆಗೆ ಸಹಕಾರಿಯಾಗಿದ್ದೇ ಇರ್ತೀನಿ.
ಓಕೆ,
ನಾಳೆನೂ ಸರಿ, ಮುಂದಕ್ಕೂ ಸರಿ, ಇನ್ನೂ 10 ವರ್ಷ ಬಿಟ್ಟರೂ ಸರಿ.
ಒನ್ ಟೈಮಲ್ಲಿ ಬೆಂಗಳೂರಲ್ಲಿ ಇದ್ದಾಗ ಒಂದೇ ತಟ್ಟೆನಲ್ಲಿ ಊಟ ಹಂಚ್ಕೊಂಡು ಊಟ ಮಾಡ್ತಾ ಇದ್ವಿ. ಆವಾಗ ಭಾಳ ಕಷ್ಟದ ದಿನಗಳು. ಇವಾಗ ಭಾಳ ಒಳ್ಳೆ ಸ್ಥಾನಕ್ಕೆ ಬಂದಿದ್ಯಾ, ಹೆಂಗ ಅನ್ನಿಸ್ತದೆ?
ಚಾಪೆನೇ ಐತಿಲ್ಲ, ಇಲ್ಲ ಚಾಪೆನೇ ಐತಿಲ್ಲ ಮಲ್ಗಕ್ಕೆ, ಪೇಪರ್ ಹಾಕೊಂಡು ಮಲಗಿದ ದಿನಗಳು ಬಿಡಿ.
ಹಾಂ
ಅದ್ರ ಬಗ್ಗೆ ಹೇಳಕ್ ಹೋದ್ರೆ ಅದೆಲ್ಲ ಅದೇ ಭಾಳ ನೆಮ್ಮದಿ ದಿನ. ಇವತ್ತೇನು ನೆಮ್ಮದಿಲ್ಲ, ಅವತ್ತಿನ ದಿನ ನೆಮ್ಮದಿ.
ಒಂದ್ ಎಗ್ ರೈಸ್ 30 ರೂಪಾಯಿ ಎಗ್ ರೈಸ್ ಅಲ್ಲಿ ಅರ್ಧ ಅರ್ಧ.
4 ಜನ ತಿಂತಿದ್ದು, ಅದು ಒಂಥರ ಸ್ವೀಟ್ ಮೆಮೊರೀಸ್, ಅವುಗಳನ್ನ ಮರೆಯೋಕ್ಕಾಗಲ್ಲ ನಮ್ಮ ಕೈಯಲ್ಲಿ.
ಓಕೆ, ಒಳ್ಳೇದಾಗಲಿ ಫ್ಯೂಚರಲ್ಲಿ. ಇನ್ನೂ ಒಳ್ಳೇದಾದ್ಮೇಲೆ ಖಂಡಿತ ನಾವೆಲ್ಲ ಮತ್ತೆ ಇನ್ನೊಂದ್ಸಲ ಭೇಟಿ ಆಗ್ತೀವಿ. Thank you once again, thank you. ನಮ್ಮನ್ನ ತುಂಬ ಚೆನ್ನಾಗಿ ನೋಡ್ಕೊಂಡೆ, ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದೆ.
Thank you.
Thank you ಸುಜಿತ್, ಒಳ್ಳೇದಾಗಲಿ.
ಇಲ್ಲ, ನನ್ನ ಕರ್ತವ್ಯ ಅದು, ನನ್ನ ಸ್ನೇಹಿತರನ್ನ ಚೆನ್ನಾಗಿ ನೋಡ್ಕೊಳ್ಳೋದು. ನಾನು ಅದನ್ನ ಮಾಡಿದ್ದೀನಿ ಅಷ್ಟೇ. ಅವರು sir, Okay, thank you.
Okay, thank you, thank you, thank you Sujith, bye.
ಯಾಕಪ್ಪ ನನಗೆ ಮಾತಾಡ್ಸೋ?
ಅಷ್ಟೇ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.